ಒಂದೊಂದು ಸ್ಕೂಟರ್ ಅಲ್ಲಿ ನಾಕ್ ನಾಲ್ಕು ಜನ ಹೋಗ್ತಾರೆ ಮೂರಲ್ಲ ನಾಲ್ಕು ನಾಲ್ಕು ಜನ ಹೋಗ್ತಾ ಇದಾರೆ ಡಸಂಟ್ ಟೇಕ್ ಎನಿ ಪೇರೆಂಟ್ಸ್ ಡಸಂಟ್ ಟೇಕ್ ಎನಿ ಗೋ ಟು ಎನಿ ಪ್ರೈವೇಟ್ ಸ್ಕೂಲ್ ಟುಡೇ ಇನ್ ವೇರಿಯಬಲಿ ಟೇಕ್ ಸುಮ್ನೆ ಒಂದು ಶನಿವಾರ ಬೆಳಗ್ಗೆ ಹೋಗಿ ನೋಡಿ ಆಟೋ ರಿಕ್ಷಾ ಫುಲ್ ಆಫ್ ತರ್ಟೀನ್ ಸ್ಟೂಡೆಂಟ್ಸ್ ಫೋರ್ಟೀನ್ ಸ್ಟೂಡೆಂಟ್ಸ್ ಫಿಫ್ಟೀನ್ ಸ್ಟೂಡೆಂಟ್ಸ್ ಈವನ್ ಆಫ್ಟರ್ ದಟ್ ಇನ್ಸಿಡೆಂಟ್ ದಟ್ ಹ್ಯಾಪನ್ ವೇರ್ ದಟ್ ವ್ಯಾನ್ ಗಾಟ್ ಅಪ್ ಸೈಜ್ ಅಂಡ್ ಫೆಲ್ ಡೌನ್ ಅಂಡ್ ತ್ರೀ ಸ್ಮಾಲ್ ಚಿಲ್ಡ್ರನ್ ಡೈಡ್ ನೋ ಆಕ್ಷನ್ ಪೊಲೀಸ್ ಇಸ್ ಟೋಟಲಿ ಇನ್ಆಕ್ಟಿವ್ ಇಂಥ ದಿನ ಆದಾಗ ಎರಡು ದಿನ ನಿಂತ್ಕೊಂಡು ಶಿಲ್ಪೆ ಹೊಡೆದು ಅದ್ ನಿಲ್ಸು ಇದ್ ನಿಲ್ಸು ಅಂತ ಆಮೇಲೆ ಅದ್ಯಾರ್ ಲಾಬಿ ಮೊನ್ನೆ ಒಂದು ಇಂಟ್ರೆಸ್ಟಿಂಗ್ ಆರ್ಗ್ಯುಮೆಂಟ್ ಆಯಿತು ದಿ ವೆಹಿಕಲ್ ವಾಸ್ ಮೂವಿಂಗ್ ಇನ್ ದಿ ಲೆಫ್ಟ್ ಸೈಡ್ ಆಫ್ ದಿ ರೈಟ್ ಸೈಡ್ ಐ ಮೀನ್ ರೈಟ್ ಸೈಡ್ ಮೀನ್ಸ್ ವಾಟ್ ಐ ಮೆಂಟ್ ಈಸ್ ಆನ್ ದಿ ಲೆಫ್ಟ್ ಸೈಡ್ ಆಫ್ ದಿ ಮೀಡಿಯನ್ ಮೀಡಿಯನ್ ಇದೆ ಮೀಡಿಯನ್ ನಲ್ಲಿ ಹೋಗ್ತಿದೆ ಇಟ್ ವಾಸ್ ಎ ತ್ರೀ ಲೈನ್ ಟ್ರಾಫಿಕ್ ಸೊ ಈ ವಾಸ್ ಮೂವಿಂಗ್ ಆನ್ ದಿ ಎಕ್ಸ್ಟ್ರೀಮ್ ರೈಟ್ ಅಬ್ಸೊಲ್ಯೂಟ್ಲಿ ನೋವರಿ ಬಿಕಾಸ್ ಇಟ್ ಇಸ್ ಮೀಡಿಯನ್ ಇಟ್ ಈಸ್ ಸ್ಟಿಲ್ ಎ ವ್ಯಾಲಿಡ್ ಡ್ರೈವಿಂಗ್ ನಮ್ಮಲ್ಲಿ ರೂಲಲ್ಲಿ ಇಲ್ಲ ಅದು ಅಡ್ಮಿಟ್ ಮಾಡಿದ್ದೀನಿ ಅಲ್ಲಿ ಧಾರವಾಡದಲ್ಲಿ ಕಲಬುರ್ಗಿನಲ್ಲಿ ಮೀಡಿಯನ್ ಇದೆ ಅವನು ಆ ಕಡೆಯಿಂದ ಬರ್ತಾನೆ ಸೊ ಹಿ ಆಲ್ಸೋ ಕಮ್ಸ್ ಆನ್ ದಿ ರೈಟ್ ಸೈಡ್ ಅಂದ್ರೆ ಎಕ್ಸ್ಟ್ರೀಮ್ ರೈಟ್ ಲೈನ್ ಅಲ್ಲಿ ದಿಸ್ ದಿಸ್ವೆಲೋ ಇಸ್ ಆನ್ ದಿ ಎಕ್ಸ್ಟ್ರೀಮ್ ಲೈಟ್ ಲೈನ್ ಇವನ್ ಇಲ್ಲಿ ಮುಂದೆ ಬಂದಾಗ ಸಡನ್ ಆಗಿ ಈ ಕಡೆಯಿಂದ ಯಾರೋ ಒನ್ ವೇ ನಲ್ಲಿ ಹೋಗ್ಬಿಟ್ಟಿರ್ತಾರೆ ಅಂತ ಇವನ್ ಮುಂದ್ಗಡೆ ಹೋಗ್ತಿದ್ದ ಅವ್ನ ವೆಹಿಕಲ್ ಸಡನ್ ಆಗಿ ಅವನ್ ರೈಟ್ ಬಂದ್ಬಿಡ್ತಾನೆ ದಿಸ್ ಅವ್ ಅಪ್ಲೈಸ್ ದಿ ಬ್ರೇಕ್ ಈ ವಾಸ್ ಇನ್ ಸಚೆ ಸ್ಪೀಡ್ ದಟ್ ದಿ ಬ್ರೇಕ್ ಅಪ್ಲೈ ಮಾಡಿದ ತಕ್ಷಣ ಅದ್ ನಿಲ್ಲಲ್ಲ ಚರಕ್ ಅಂತ ರೈಟ್ ತಿರ್ಕೊಂಡ್ಬಿಡುತ್ತೆ ಮೀಡಿಯನ್ ಹತ್ತಿ ಈ ಕಡೆಯಿಂದ ಬರೋ ರೈಟ್ ಲೈನ್ ಅಲ್ಲಿ ಇರೋನ್ಗೆ ಒಡೆದ್ಬಿಡ್ತಾನೆ ಒಡೆದಿದ್ ಸ್ಪೀಡ್ಗೆ ಈ ಗಾಡಿ ಹೋಗಿ ಹಳ್ಳಕ್ ಬಿದ್ದು ಇದ್ರಲ್ಲಿರೋನ್ ಸತ್ ಹಾಕ್ತಾನೆ ಸತ್ ಹತ್ತೆ ಸತ್ ದಿ ನಾವ್ದ ಆರ್ಗ್ಯುಮೆಂಟ್ ಇಸ್ಟಿ ಆರ್ಗ್ಯುಮೆಂಟ್ ಇಸ್ ಐ ವಾಸ್ ಮೂವಿಂಗ್ ಆನ್ ಮೈ ರೈಟ್ ಡೈರೆಕ್ಷನ್ ರೈಟ್ ಡೈರೆಕ್ಷನ್ ಅಂತ ಇನ್ಶೂರೆನ್ಸ್ ಕಂಪನಿ ನೋಡೋಣ ತಕರಾರ ತೆಗಿತಾನೆ ಮೈ ವೆಹಿಕಲ್ ವಾಸ್ ಮೂವಿಂಗ್ ಇನ್ ದಿ ರೈಟ್ ಡೈರೆಕ್ಷನ್ ಇವಾಗ ನೋಡಿ ನೀವು ಬರೀಬೇಕು ಲೇನ್ ಟ್ರಾಫಿಕ್ ಎಲ್ಲ ಡಿಫೈನ್ ಮಾಡಬೇಕು ಮೋಟಾರ್ ವೆಹಿಕಲ್ಸ್ ಆಕ್ಟ್ ಲೇನ್ ಟ್ರಾಫಿಕ್ ಲೇನ್ ಟ್ರಾಫಿಕ್ ಅಲ್ಲಿ ಇಫ್ ಇಟ್ ಇಸ್ ತ್ರೀ ಪ್ಲೇಸ್ ತ್ರೀ ಲೈನ್ಸ್ ಆರ್ ಪರ್ಮಿಸಬಲ್ ಎನಿ ವೆಹಿಕಲ್ ಕ್ಯಾನ್ ಮೂವ್ ಎನಿ ಎನಿ ಲೇನ್ ನಮ್ಮಲ್ಲಿ ಇಲ್ಲಲ್ಲ ಫಾರಿನ್ ಕಂಟ್ರೀಸ್ ನಲ್ಲಿ ಹಂಗಲ್ಲ ಲೆಫ್ಟ್ ಮೋಸ್ಟ್ ಲೇನ್ ಏನಿದೆ ಅಂದ್ರೆ ಅಲ್ಲಿ ರೈಟ್ ಹ್ಯಾಂಡ್ ಡ್ರೈವಿಂಗು ಲೆಫ್ಟ್ ಮೋಸ್ಟ್ ಲೇನ್ ಏನಿದೆ ದಟ್ ಇಸ್ ಅನ್ಲಿಮಿಟೆಡ್ ಸ್ಪೀಡ್ ನೆಕ್ಸ್ಟ್ ಟು ದಟ್ ಲೇನ್ ಇಸ್ ಎ ಸ್ಪೀಡ್ ಲಿಮಿಟ್ ದಟ್ ಈಸ್ ಅಪ್ಲಿಕಬಲ್ ಲಾಸ್ಟ್ ಲೇನ್ ಇಸ್ ದಿ ಫಾರ್ ದಿ ವೆಹಿಕಲ್ಸ್ ವಿಚ್ ಕೆನಾಟ್ ಬಿ ಮೂವಿಂಗ್ ಇನ್ ಈವನ್ ದಟ್ ಸ್ಪೀಡ್ ಲಿಮಿಟ್ ಫಾರ್ ಎಕ್ಸಾಂಪಲ್ ಟ್ರಕ್ ಹ್ಯಾವಿಂಗ್ ಎ ಹೆವಿ ಲೋಡ್ ಇಟ್ ಕಾಂಟ್ ಮೂವ್ ಇನ್ ದಿ ಪ್ರಿಸ್ಕ್ರೈಬ್ ಸ್ಪೀಡ್ ಆಫ್ ಹಂಡ್ರೆಡ್ ಗೋಯಿಂಗ್ ಇನ್ ಎ ಸ್ಪೀಡ್ ಹಿಟ್ರೀಮ್ ರೈಟ್ ಲೇನ್ ಹಾಗೆ ನಮ್ಮಲ್ಲಿ ಕೂಡ ಇದೆ ಎಕ್ಸ್ಟ್ರೀಮ್ ಲೆಫ್ಟ್ಗೆ ಲಾರಿ ಟ್ರಾಫಿಕ್ ಇರಬೇಕು ಅದಾದ್ಮೇಲೆ ಒಂದು ಸ್ಪೀಡ್ ಲಿಮಿಟ್ ಇರಬೇಕು ಲಾಸ್ಟ್ ಅಲ್ಲಿ ಫ್ರೀ ಲೇನ್ ಅಂತ ಇಲ್ಲಿ ಇಲ್ಲಿ ಇವನು ಲೋಡೆಡ್ ಟ್ರಕ್ಕು ಇವನು ಲೋಡೆಡ್ ಟ್ರಕ್ಕು ಹಿಂದೆ ನಾನು ಖಾಲಿ ನಿಂತಿದ್ದೀನಿ ಇವ್ನು ಇವ್ ಓವರ್ಟೇಕ್ ಕೊಡೀತಾನ ಇಬ್ರು ಯಾರನ್ನು ಓವರ್ಟೇಕ್ ಮಾಡಕ್ಕಾಗಲ್ಲ ಜನ್ಮ್ಯಾಪಿ ಇಲ್ಲಿಂದ ತುಮ್ಕೂರ್ ತನಕ ಹಂಗೆ ಹೋಗ್ತಾರ ನಾವ್ ಹಿಂದ್ಗಡೆ ಹೋಗ್ಬಿಟ್ಟಿರ್ತೀವಿ ಏನ್ ಮಾಡ್ತೀರಾ ಇವನು ಬಿಡುದಿಲ್ಲ ಇವನು ನೀವ್ ಏನ್ ಮಾಡ್ತೀರಾ ಅವಾಗ ಅಂಡ್ ದಿಸ್ ಹ್ಯಾಪನ್ಸ್ ಆರ್ ಟಿ ಸಿ ಪ್ರೈವೇಟ್ ಬಸ್ ಆರ್ ಅಂದಿ ಟ್ರ್ಯಾಕ್ಸ್ ಬೋತ್ ಆಫ್ ಡೋಂಟ್ ಟಕ್ ಗಿವ್ ಇಟ್ ಏನ್ ಮಾಡ್ತೀರಿ ನೀವು ಡಿಸ್ಟರ್ಪನ್ ಸೊ ದೇರ್ ಫೋರ್ ಲೆಂಟ್ ಟ್ರಾಫಿಕ್ ಡಿಸಿಪ್ಲಿನ್ ಬರೋ ತನಕ ನಮ್ಮಲ್ಲಿ ಇಲ್ಲ ಸೊ ಲೆಂಟ್ ಟ್ರಾಫಿಕ್ ಡಿಸಿಪ್ಲಿನ್ ಇಲ್ಲ ಅನ್ನೋ ಒಂದೇ ಕಾರಣದ ಮೇಲೆ ನಾನು ಅದನ್ನ ಅಡ್ಮಿಟ್ ಮಾಡಿದ್ದೀನಿ ನೋಡೋಣ ಮುಂದೆ ಯಾವಾಗ್ರು ಒಂದು ಬರೆಯೋಕ್ಕಾಗುತ್ತೆ ಸಿ ಮೋಟರ್ ವೆಹಿಕಲ್ಸ್ ಆಕ್ಟ್ ಶುಡ್ ಆಲ್ಸೋ ಹಾವ್ ನೆಸಸರಿ ಅಮೆಂಡ್ಮೆಂಟ್ ನೌನ್ ದರ್ಸ್ ಟೂ ಲೈನ್ ತ್ರೀ ಲೈನ್ಸ್ ಉದಾಹರಣೆಗೆ ಈಗ ಮೈಸೂರು ಮೈಸೂರ್ನಲ್ಲಿ ಇವಾಗ ಹಂಡ್ರೆಡ್ ನೀವು ಅಲೋವ್ ಮಾಡಿದಿರಿ ಐ ಮೆಂಟೈಟಲ್ ಟು ಮೂವ್ ಹಂಡ್ರೆಡ್ ಸಪೋಸ್ ಇಫ್ ಯು ಆರ್ ಮೂವಿಂಗ್ ಇನ್ ಫಾರ್ಟಿ ಅದೆಲ್ಲ ಬರ್ ಸ್ವಲ್ಪ ಟ್ರಾಫಿಕ್ ಡಿಸಿಪ್ಲಿನ್ ಬರಬೇಕು ಎಲ್ಲ ಹಾಕ್ಬೇಕು ಎಲ್ಲ ಮನ್ಲಿ ಕೂತ್ಕೊಂಡು ಡ್ರೈವಿಂಗ್ ಲೈಸೆನ್ಸ್ ತಗೊಳ್ಳೋದೆಲ್ಲ ನಿಂತ ಹೋಗ್ಬೇಕು ಮಕ್ಳ ಕೈ ಕಾರ್ ಕೊಟ್ಬಿಟ್ಟು ಇನ್ನೂರು ವರ್ಡ್ಸ್ ಎಸ್ ಎ ಬರೆಯೋದು ನಿಂತೋಗಬೇಕು ಟೂ ಹಂಡ್ರೆಡ್ ವರ್ಡ್ಸ್ ಎಸ್ ಎ ಬರೆದ್ಬಿಟ್ಟು ಯು ಗೆಟ್ ಅವೇ ವಿತ್ ತ್ರೀ ನಾಟ್ ಫೋರ್ ಎ ಅಂದ್ರೆ ವೆರಿ ದಿ ಫನ್ ಅವರು ಒಂದ್ ಬರಿಬೇಕು ಅಂತ ಕೇಸಲ್ಲಿ ಯಾರಾದ್ರೂ ಮೈನರ್ ಕೊಟ್ಟಿದ್ದು ಅವ್ರು ಹೋಗಿ ಈ ತರ ತ್ರೀ ನಾಟ್ ಫೋರ್ ಎ ಇದ್ರೆ ಅವರಪ್ಪನ್ನ ಹಾಕ್ಬಿಡ್ತಿವಿ ಒಳಗಡೆಗೆ ಅಂತ ಅವಾಗ ತನ್ನಾಗೇ ಸರಿ ಹೋಗ್ತಾನೆ ಅವಾಗ ನೋಡಿ ನಿಂತೋಗುತ್ತೆ ಇನ್ಶೂರೆನ್ಸ್ ಕಂಪನಿ ಇಫ್ ಇ ಕಂಟೆಸ್ಟ್ ದರ್ ಔಟ್ಸೈಡ್ ದಿ ಇಂಡಿಯಾ ಅಲ್ಟಿಮೇಟ್ಲಿ ಫೇಲ್ಸ್ ದಿವಾಳಿ ಆಗ್ಬಿಡ್ತಾನು ದಿವಾಳಿ ಆಗ್ಬಿಡ್ತಾನೆ ಕ್ಲೈಮ್ ಸ್ಯಾಟಿಸ್ಫೈ ಮಾಡೋಷ್ಟರಲ್ಲಿ ಕೋರ್ಟ್ಗೆ ಹೋದ್ರೆ ಆ ಭಯಕ್ಕೆ ಸಣ್ಣ ಪುಟ್ಟದನ್ನ ಹೇಳಲ್ಲ ಇಲ್ಲಿ ತರ ಪ್ಲಾಸ್ಟಿಕ್ ಬರಲ್ಲ ಗಾಜಿಗೆ ಬರಲ್ಲ ತಿಕ್ಕೋಕ್ ಬರಲ್ಲ ಅದೆಲ್ಲ ಇರುತ್ತಲ್ಲ ಕೆಲಸ ಟಿಂಕರಿಂಗ್ ಅಲ್ಲಿ ಕರ್ರ ಕರ್ರ ಅಂತ ತಿಕ್ಕೋದು ಅದಕ್ಕೆ ದುಡ್ಡು ಕೊಡಲ್ಲ ಇನ್ ಏನಕ್ಕೆ ಹಂಗಾರೆ ಇನ್ಶೂರೆನ್ಸ್ ಕಂಪ್ನಿಯನ್ನು ಡಿಕ್ಕಿ ಆಗುತ್ತಪ್ಪ ಏನಾಗುತ್ತೆ ಒಂದು ಕಬ್ನ ಡೆಂಟ್ ಆಗುತ್ತೆ ಗಾಜ್ ಏನಾರ ಗ್ಲಾಸ್ ಮುರಿಯುತ್ತೆ ಯಾವುದಕ್ಕೂ ಕವರ್ ಇಲ್ಲ ಮತ್ತೇನು ಅಂದರೆ ಅದೊಂದು ತಗಡ ಡೆಂಟ್ ಬಿದ್ದಿರುತ್ತಲ್ಲ ಅದನ್ನ ಕರ್ರ ಕರ್ರ ಅಂತ ಆ ಅಫೆಂಡರ್ ಅಫಂಡರ್ ಬಾನೆಟ್ಟು ನೆಟ್ಟೋಫೆಂಡರ್ ಹೋಗಿರುತ್ತಲ್ಲ ಅದನ್ನ ರಿಪ್ಲೇಸ್ ಮಾಡ್ತಾನಂತೆ ರಿಪ್ಲೇಸ್ ಮಾಡುವಾಗ ರಿಪ್ಲೇಸ್ ಮಾಡುವಾಗ ಲೇಬರ್ ಚಾರ್ಜ್ ಕೊಡಲ್ವಂತೆ ಹಂಗಾರ ತನ್ನಾಗೆ ಬಂದು ಫಿಕ್ಸ್ ಆಗ್ಬಿಡ್ತು ಅದು ನಾವು ಹಂಗೇನೆ ಇದೀವಿ ಬಿಡಿ ಅಲ್ಲ ಇಲ್ಲಿ ಕೂತಿದೀನಿ ಇಲ್ಲಿ ಕೂತಿದೀನಿ ನಾನು ಹೇಳೋಂಗಿಲ್ಲ ಇಲ್ದಾರ್ ಒಳ್ಳೆ ಗಾದೆ ಇತ್ತು ನಾವು ಹಂಗೆ ಇದೀವಿ ಮುನ್ನೂರ ರೂಪಾಯಿಗೂ ಐನೂರು ರೂಪಾಯಿಗೂ ಏನು ವ್ಯತ್ಯಾಸ ಸರ್ ಎಕ್ಸ್ಟ್ರಾ ಪರ್ಸನ್ ಕವರ್ ಮಾಡಕ್ಕೆ ಏನ್ ಸರ್ ನಿಮ್ಗೆ ಕಳ್ಕೊಳ್ಳೋದು ನೂರ ಐವತ್ತು ರೂಪಾಯಿ ಓವರ್ ಎ ಪೀರಿಯಡ್ ಆಫ್ ಒನ್ ಇಯರ್ ಅಂತಂದ್ರೆ ಎಷ್ಟು ಇವಾಗೇನು ಐನೂರು ರೂಪಾಯಿ ಆಗಿದೆ ಅದು ಐನೂರು ರೂಪಾಯಿ ಓವರ್ ಎ ಪೀರಿಯಡ್ ಆಫ್ ಒನ್ ಇಯರ್ ಅಂದ್ರೆ ಎಷ್ಟು ಟೂ ರುಪೀಸ್ ಎ ಡೇ ಇಫ್ ಯು ಕವರ್ ಇಟ್ ಇನ್ ದಿ ಇನ್ಮೇಟ್ ಅಲಾಂಗ್ ವಿತ್ ದಿ ಡ್ರೈವರ್ ಅದಕ್ಕೆ ನಾನು ಹೇಳ್ಬಿಟ್ಟಿದ್ದೀನಿ ನೋಡಪ್ಪ ನೀನು ಏನಾದ್ರು ಮಾಡ್ಕೋ ಆಲ್ ಕಾಂಪ್ಟಿ ಇನ್ಕ್ಲೂಡಿಂಗ್ ದಿ ಡ್ರೈವರ್ ಎಷ್ಟಾಗುತ್ತೆ ಹೇಳೋ ಅಷ್ಟು ಕೊಟ್ಬಿಡ್ತೀನಿ ಅವಾಗ ಏನಾಗುತ್ತೆ ಮಗನೋ ತಮ್ಮನೋ ಇನ್ಯಾರ ರಿಲೇಟಿವ್ಸೋ ಫ್ರೆಂಡ್ಸೋ ಓಡಿಸ್ತಿದ್ರು ಕೂಡ ಅವರು ಕವರ್ ಆಗುತ್ತೆ ಗ್ರಾಚಾರ ಕವರ್ ತಾನೇ ನೀವು ಮಾಡ್ತಿದಿರಿ ಅದ್ರ ಇನ್ನೂರು ಮುನ್ನೂರು ಉಳಿಸೋದಕ್ಕೆ ಯಾಕೆ ಮಾಡ್ಬೇಕು ಅದನ್ನ ಇವಾಗ ನಾವು ಚೆನ್ನಾಗಿ ಓಡಿಸ್ತೀವಿ ಪ್ರಾಬ್ಲಮ್ ಇಲ್ಲ ಬೆಳಗ್ಗೆದ್ ಬೇಡ್ಕೋಬೇಕು ಎದುರುಗಡೆಯಿಂದ ಬರುವ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ಯಾಕೆಂದ್ರೆ ಮೀಡಿಯನ್ ಹಾರ್ಕೊಂಡ್ ಈ ಕಡೆ ಅವನು ಹೊಡಿತಾನೇ ಇನ್ ದಟ್ ಪ್ಯಾಶನ್ ಯು ಕುರಿ ದಟ್ ಈಸ್ there ದಟ್ ಈಸ್ ಕವರ್ಡ್ ದಟ್ ಈಸ್ ಕವರ್ಡ್